May I come in sir ಎಂಬ ಮಾಧುರ್ಯ ತುಂಬಿದ ಹೆಣ್ಣು ಧ್ವನಿಗೆ ಬೆಚ್ಚಿ ತಲೆ ಎತ್ತುತ್ತೇನೆ. ನಾನು ಉತ್ತರಿಸುವ ಮೊದಲೇ ಅವಳು ಒಳ ಬಂದಾಗಿರುತ್ತದೆ. ನನ್ನ ಕಂಗಳಲ್ಲಿನ ಗಲಿಬಿಲಿ, ಮನಸ್ಸಿನ ಚಡಪಡಿಕೆ ಬಹುಶಃ ಅವಳ ಅರಿವಿಗೆ ಬಂತೇನೋ. ತುಂಬಾ ಬಿಸಿನ ಸರ್ ಎನ್ನುತ್ತಾಳೆ. ಸುಮ್ಮನೆ ನಕ್ಕು ತಲೆ ಆಡಿಸುತ್ತೇನೆ. What can I do you Miss Sangeetha ಎನ್ನುತ್ತೇನೆ. ಇದೇನು ಸರ್ ನನ್ನನ್ನು ಕೇಳ್ತೀರಲ್ಲ, ಇವತ್ತು 2 ಮೀಟಿಂಗ್ಸ್ ಇದೆ, ಬೆಳಗ್ಗೆ ಬಂದ ಕೂಡಲೇ ಜ್ಞಾಪಿಸೊಂದಿದ್ರಿ, ಅದಕ್ಕೆ ರಿಮೈಂಡ್ ಮಾಡೋಣ ಅಂತ ಬಂದೆ ಎನ್ನುತ್ತಾಳೆ. Oh I see, thanks a lot, ನನಗೆ ಮರ್ತೇ ಹೋಗಿತ್ತು, ಒಳ್ಳೇದಾಯ್ತು ಬಿಡಿ ಎಂದು ನಗುತ್ತೇನೆ. ಓಕೆ ಸರ್ ಎನ್ನುತ್ತಾ ಹೇಳುತ್ತಾಳೆ. ಅವಳನ್ನೇ ದೀರ್ಘವಾಗಿ ನೋಡುತ್ತೇನೆ. ಅವಳು ನನ್ನ PA ಆದರೂ ಎಂದೂ ಅವಳನ್ನು ನಾನು ನೇರವಾಗಿ ನೋಡಿದವನಲ್ಲ. ಹಿಂದೆ ನಾನು ಕಣ್ಣಲ್ಲಿ ಕಣ್ಣಿಟ್ಟು ದೃಷ್ಟಿಸಿದ್ದು, ಆದರೆ ಮುಗ್ದೆ ಸಂಗೀತಾಳಿಗೆ ನನ್ನ ಬದಲಾದ ಮನದ ಆಳದ ಅರಿವಿಲ್ಲ. ಮತ್ತೊಮ್ಮೆ ಅವಳನ್ನು ಕರೆಯಲು ಮನದಲ್ಲಿ ತುಡಿತ, ಆದರೆ ನೆಪ ಬೇಕಲ್ಲ, ಏನಾದರೂ ಡಿಕ್ಟೇಷನ್ ಕೊಡುವುದಿದ್ರೆ ಕರಿಬೋದಿತ್ತು. ಥತ್ ಇಂದು ಅಂಥದ್ದಾವುದೂ ಇಲ್ಲ. ಮೇಜಿನ ಮೇಲಿದ್ದ ಪೇಪರ್ಸ್ಗಳನ್ನೆಲ್ಲ ತಡಕಾಡುತ್ತೇನೆ, ಯಾವುದೂ ಸಿಗುವುದಿಲ್ಲ. ಕೊನೆಗೂ ಏನೋ ನೆಪ ಒಡ್ಡಿ ಕರೆಯುತ್ತೇನೆ. ಎಸ್ ಸರ್ ಎನ್ನುತ್ತಾಳೆ. ನೋಡಿ ಮಿಸ್ಟರ್ ಮೆನನ್ ಅಂಡ್ ಕೋಗೆ ಅಷ್ಟೊತ್ತಿಂದ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದೆ, ಲೈನ್ ಕ್ಲಿಯರ್ ಇಲ್ಲ, ನೀವೊಂದ್ಸಲ ಟ್ರೈ ಮಾಡಿ ಎನ್ನುತ್ತೇನೆ. ಓಕೆ ಎನ್ನುತ್ತಾ ಎದುರಿಗೆ ಕುಳಿತ ಅವಳು ಫೋನನ್ನು ತನ್ನತ್ತ ತಿರುಗಿಸಿಕೊಂಡವಳೆ ನಂಬರನ್ನು ಹಿಂತಿರುಗಿಸತೊಡಗುತ್ತಾಳೆ. ನೆಪ ಮಾತ್ರಕ್ಕೆ ಪೇಪರೊಂದನ್ನು ಅಡ್ಡ ಹಿಡಿದಿದ್ದ ನಾನು ಅವಳ ಬಣ್ಣ ಸವರಿದ್ದ ಕೆಂಪು ಉಗುರಿನ ನೀಳ ಬೆರಳನ್ನು ಅಪ್ರಯತ್ನವಾಗಿ ದೃಷ್ಟಿಸುತ್ತೇನೆ. ದೃಷ್ಟಿ ಅವಳನ್ನೇ ಪೂರ್ಣವಾಗಿ ಆವರಿಸುತ್ತದೆ. ಹಲೋ ಮಿಸ್ಟರ್ ಮೆನನ್ ಅಂಡ್ ಕೋನಾ, ನಮ್ಮ ಬಾಸ್ ಮಾತಾಡ್ತಾರೆ, ಜಸ್ಟ್ ಎ ಮಿನಿಟ್ ಎಂದು ಮೌತ್ ಪೀಸನ್ನು ನನಗೆ ವರ್ಗಾಯಿಸುತ್ತಾಳೆ. ಉದ್ದೇಶಪೂರ್ವಕವಾಗಿ ಬೆರಳು ಸೋಕಿಸುತ್ತೇನೆ. ಸಂಬಂಧಿಸಿದ ವಿಷಯ ತಿಳಿಸಿದ ನಂತರ ಫೋನ್ ಇಡ್ತೇನೆ. ನೋಡಿದ್ರಾ ಸಂಗೀತ, ನಿಮ್ಮ ಹ್ಯಾಂಡ್ ಟಚ್ ಗೋಲ್ಡನ್ ಟಚ್ ಅನಿಸುತ್ತೆ, ಲೈನ್ ಸಿಕ್ತಲ್ಲ? ಹಾಗೇನಿಲ್ಲ ಸರ್, ಲೈನ್ ಕ್ಲಿಯರ್ ಆಗಿತ್ತಲ್ಲ, ಸಿಕ್ತು ಅಷ್ಟೇ. ಲೈನ್ ಕ್ಲಿಯರ್ ಆದ ಕೂಡಲೇ ಬೇಕಾದ್ದು ಎಲ್ಲಿ ಸಿಗುತ್ತೆ, ಸಿಗಬೇಕಾದ್ರೆ ಲಕ್ ಬೇಕು ಎನ್ನುತ್ತೇನೆ ದ್ವಂದ್ವಾರ್ಥ ಬರುವಂತೆ. ನನ್ನ ಮಾತಿನ ಅಂತರಾರ್ಥ ತಿಳಿಯದ ಅವಳು ಹೊರಟೋಗುತ್ತಾಳೆ. ನನ್ನ ಮನ ಮಾತ್ರ ನಾನಾಡಿದ ಮಾತಿನ ಅರ್ಥದ ಬಗ್ಗೆ ಕೆದಕಲಾರಂಭಿಸುತ್ತದೆ. ಹೌದು, ಇಂದು ನನ್ನ ಜೀವನದಲ್ಲಿಯೂ ಲೈನ್ ಕ್ಲಿಯರ್ ಆಗಿರುವುದು ಸ್ಪಷ್ಟ. ಜೀವನದ ಜಂಜಡದಿಂದ ಬಿಡುಗಡೆ ಹೊಂದಿದ್ದೇನೆ. ಆದರೆ ಈಗ ಬೇಕಾದ್ದು ಸಿಗುವುದೇ? ಲೈನ್ ಕ್ಲಿಯರ್ ಆದ ಮಾತ್ರಕ್ಕೆ ದೊರೆಯುವಂತಹದ್ದೇ ಅದು? ಉಪ್ಪು ಹುಳಿ ಖಾರ ತಿನ್ನುವ ದೇಹಕ್ಕೆ ಬಯಕೆ ಸಾಯುವುದಿಲ್ಲ. ನನ್ನೊಳಗೆ ಅವೆಲ್ಲ ಹಿತಶ್ರೀಯಾಗಿದೆ ಎಂದು ಭಾವಿಸಿದ್ದರೆ ಅದು ನನ್ನ ಮೂರ್ಖತನದ ಪರಮಾವಧಿ ಎಂದು ಇತ್ತೀಚೆಗೆ ಅರಿವಾಗುತ್ತಿದೆ. ಒಂದು ಕಾಲದಲ್ಲಿ ಆಸೆ ಆಕಾಂಕ್ಷೆಗಳು ಎಮ್ಮರವಾಗಿತ್ತು. ತುಡಿಯುತ್ತಿದ್ದ ತಾರುಣ್ಯ, ಮಿಡಿಯುತ್ತಿದ್ದ ಮನಸ್ಸು ಎಲ್ಲದಕ್ಕೂ ಒತ್ತಾಯ ಪೂರ್ವಕವಾಗಿ ಸಂಯಮದ ಸಂಕೋಲೆ ತೊಡಿಸಿದ್ದೆ. ಜವಾಬ್ದಾರಿಯ ಹೊರೆ ಕಡಿವಾಣಕ್ಕೆ ಪ್ರೇರೇಪಿಸಿತ್ತು. ಹರೆಯದ ಕೂಗಿಗೆ ಕಿವುಡಾಗಿದ್ದೆ. ಬಯಕೆಯ ಕಣ್ಣನ್ನು ಮುಚ್ಚಿದ್ದೆ. ಎಲ್ಲವನ್ನ ಸಾಧಿಸಿದ್ದು ನಂಬಿದವರಿಗಾಗಿ. ನನ್ನ 5 ಜನ ತಂಗಿಯರನ್ನ ನನ್ನ ಬೆನ್ನ ಹಿಂದೆ ಬಿಟ್ಟು ಅಮ್ಮನನ್ನ ಒಂಟಿಯಾಗಿಸಿ ನಿರ್ದಾಕ್ಷಿಣ್ಯವಾಗಿ ಸ್ವರ್ಗ ಸೇರಿದ್ದ ಅಪ್ಪನನ್ನ ಕ್ಷೇಪಿಸಿದ್ದೆ. ಕೆಲವು ಬಾರಿ ಹುಟ್ಟು ಸಾವು ಮಾನವನ ಕೈಯಲ್ಲಿಲ್ಲ ಎಂಬ ತತ್ವಕಂಟಿ ಸಮಾಧಾನ ತಳೆದಿದ್ರೂ ಸಂಸಾರದ ಹಿರಿಯವಣೆ ಕೈ ಬೀಸಿ ಕರೆದಿತ್ತು. ಕಣ್ಣ ಮುಂದಿನ ಕರ್ತವ್ಯಕ್ಕೆ ಪಲಾಯನವಾದಿಯಾಗದೆ ಬೆನ್ನು ನೀಡಿದ್ದೆ. ಬೆನ್ನು ಬಾಗಿದ ಕೂಡಲೇ ಹೊರೆಯ ಭಾರ ಏರಿತು. ಅಮ್ಮನ ಕಂಬನಿ ತುಂಬಿದ ಕಣ್ಣನ್ನು ಒರೆಸಿ ಧೈರ್ಯ ತುಂಬಿದ್ದೆ.
ತಂಗಿಯರಿಗೆ ಅಕ್ಕರಿಗೆ ಅಣ್ಣನಾಗಿ ಚೈತನ್ಯ ಹರಿಸಿದ್ದೆ. ಹಿರಿಯ ತಂಗಿಗಾಗಿ ವರ ಹುಡುಕಲು ಪ್ರಾರಂಭಿಸಿದ್ದೆ. ತಂದೆ ದೈವಾಧೀನರಾದ ವರ್ಷದಲ್ಲಿಯೇ ಮದುವೆ ಮಾಡಿದ್ರೆ ಕನ್ಯಾದಾನದ ಫಲ ಸಿಗುವುದಂತೆ ಎಂದಿದ್ರು ಸಂಬಂಧಿಕರು. ಅಮ್ಮನ ಆಸೆಯೂ ಅದೇ ಆಗಿತ್ತು. ಹೆಚ್ಚು ಓದಿಲ್ಲದ, ಸ್ಫುರದ್ರೂಪಿಯಲ್ಲದ ಅವಳಿಗೆ ವರನನ್ನ ಅರಸಿ ನನ್ನ ಮೈಮನ ಸೋತಿದ್ದವೇ ಹೊರತು ಅವಳ ಕೊರಳಿಗೆ ಮಾಂಗಲ್ಯ ಬೀಳಲಿಲ್ಲ. ಇವಳಿಗೆ ಹೀಗಾದ್ರೆ ಇನ್ನು ಮುಂದಿನವರ ಗತಿಯೇನಪ್ಪ ಎಂದು ಯೋಚಿಸಿದೆ. ಅಂತೂ ಸತತ ಪ್ರಯತ್ನದ ಫಲವಾಗಿ ಹಿರಿಯ ತಂಗಿಗೆ ತಾಳಿ ಕಟ್ಟಲು ಮುಂದಾದನೊಬ್ಬ. ಅದಕ್ಕಾಗಿ ಅವನು ಕೇಳಿದ ಕೂಲಿ 10,000. ಮರು ಮಾತಿಲ್ಲದೆ ಹಣ ತೆತ್ತು ತಾಳಿ ಬಿಗಿಸಿದೆ. 2 ಎಕರೆ ಭೂಮಿ ಕೈಬಿಟ್ಟು ಹೋದದ್ದು ವಿಷಾದವೆನಿಸಿತ್ತು. ಸ್ವಲ್ಪ ಚೇತರಿಸಿಕೊಂಡು ನಿಡಿದಾಗಿ ಉಸಿರೆಳೆಯುವಷ್ಟರಲ್ಲಿ ಅಮ್ಮ, ನೋಡು ಶಿನಿ, ರಜನಿ ಇತ್ತೀಚೆಗೆ ಮನೆನೇ ಸೇರೋದಿಲ್ಲ. ಎಲ್ಲಿಗೆ ಹೋಗ್ತಾಳೋ, ಯಾವಾಗ ಬರ್ತಾಳೋ, ಆದಷ್ಟು ಬೇಗ ಅವಳ ಮದುವೆ ಮುಗಿಸ್ಬೇಕು. ಇಲ್ಲದಿದ್ರೆ ಹದ್ದು ಮೀರಿ ಹೋಗಿ ಮನೆತನದ ಮರ್ಯಾದೆಗೆ ಮಸಿ ಬಳಿತಾಳಷ್ಟೇ ಎಂದಳು. ಅಲ್ಲಮ್ಮ, ಈಗ ತಾನೇ ರಾಗಿಣಿ ಮದುವೆಯಾಗಿದೆ, ಸ್ವಲ್ಪ ಸಾಲ ತೀರಿಸಿ ದುಡ್ಡು ಹೊಂದಿಸ್ಕೋಬೇಡ್ವೆ, ಅದಕ್ಕಿಂತ ಮುಂಚೆ ವರ ಸಿಗ್ಬೇಡ್ವೆ ಎಂದಿದ್ದೆ. ಅದೇನೋಪ್ಪ, ಹಿರಿಯ ಮಗನಾಗಿ ನೀನಿದ್ದೀಯ, ಅವಳಿಗೊಂದು ದಾರಿ ಕಾಣಿಸು. ಹಿರಿಯ ಮಗನೆಂಬ ಪಟ್ಟ ಕಟ್ಟಿ ಅಮ್ಮ ನುಣುಚಿಕೊಂಡಳು. ಹಿತ್ತಲ ಕದವಾಗ್ಬೇಡ, ಹಿರಿಯ ಮಗನಾಗ್ಬೇಡ ಎಂದು ಅದಕ್ಕೆ ಹೇಳುವುದು ಎಂದುಕೊಂಡೆ. ಮತ್ತೆ ಅವಳಿಗಾಗಿ ವರ ಹುಡುಕಲು ತೊಡಗಿದೆ. ಸರ್, ಯಾರೋ ಬಂದಿದ್ದಾರೆ, ನಿಮ್ಮನ್ನ ಅರ್ಜೆಂಟಾಗಿ ನೋಡ್ಬೇಕಂತೆ, ಕಳಿಸ್ಲೇ? ಸಂಗೀತಾಳ ಧ್ವನಿಗೆ ಬೆಚ್ಚಿ ವಾಸ್ತವಕ್ಕಿಳಿದೆ. ಕಳಿಸಿ ಎಂದೆ. ಯಾಕೆ ಸರ್ ಒಂಥರ ಇದ್ದೀರಾ, ಎನಿ ಕಾಂಪ್ಲಿಕೇಶನ್ಸ್? ಏನೋ ಬೇಜಾರು ಸಂಗೀತ, ಹಾಯಾಗಿ ಎಲ್ಲಾದರೂ ಹೋಗಿ ಕಾಫಿ ಕುಡಿದು ಪಾರ್ಕ್ನಲ್ಲಿ ಕುಳಿತಿರೋಣ ಅನಿಸ್ತಿದೆ. ನನ್ನ ಮಾತಿಗೆ ನಕ್ಕ ಅವಳು, ಹೋಗಿ ಸರ್, ಅದಕ್ಕೇನು, ನಾನೊಬ್ನೇ ಬೇಜಾರು, ನೀವು ಕಂಪನಿ ಕೊಡ್ತೀರಾ ಸರ್ ನಾನು ತೊದಲಿದಳು ಅವಳು. ಯಾಕೆ ನನ್ನ ಜೊತೆ ಬರೋದಕ್ಕೆ ನಂಬಿಕೆ ಇಲ್ವಾ? ಅವಳೊಮ್ಮೆ ನನ್ನತ್ತ ದೀರ್ಘವಾಗಿ ನೋಡಿದಳು. ನನ್ನ ತಲೆಯಲ್ಲಿನ ಬೆಳ್ಳಿ ಕೂದಲು, ನೆರಿಗೆಗಟ್ಟಿದ ಮುಖ ನಾನು 50 ವಸಂತಗಳನ್ನು ದಾಟಿದ್ದೇನೆ ಎಂಬುದನ್ನು ಮುಚ್ಚಿಡಲಾರದಾಗಿದ್ದವು. ಮುದುಕನೊಂದಿಗೆ ಬರಲು ಯಾವ ಹೆಣ್ಣು ಆಶಿಸುತ್ತಾಳೆ ಎನಿಸಿತು. ಆದರೆ ನನ್ನ ನಿರೀಕ್ಷೆ ಸುಳ್ಳಾಯಿತು. ಖಂಡಿತ ಬರ್ತೀನಿ sir, I like your company very much ಎಂದಳು ಹಸನ್ಮುಖಳಾಗಿ. ರಿಯಲಿ? ಸರಿ Sangeetha, let us go afterwards, ಈಗ ಅವರನ್ನ ಕಳಿಸು ಎಂದೆ. ಅವಳು ಹೊರಟೋದಳು. ಒಳಗೆ ಬಂದವರನ್ನ ದಟ್ಟಿಸಿದೆ. ಕಂಪನಿಯ ಅಭಿವೃದ್ಧಿಯ ವಿಚಾರವಾಗಿ ಏನೇನೋ ಹೊಸ ಯೋಜನೆಗಳ ಬಗ್ಗೆ ಕಿವಿ ಕೊರೆದರು ಅವರು. ಎಲ್ಲದಕ್ಕೂ ಹೊಂಗುಟ್ಟಿದೆ, ಏನೂ ಅರ್ಥವಾಗಲಿಲ್ಲ. ಅವರ ಮಾತಿಗೆ ತಲೆ ಆಡಿಸಿ ಕಾಫಿ ತರಿಸಿಕೊಟ್ಟು ಕಳಿಸಿದೆ. ಅಂದೂ ಸಹ ಆಗಿದ್ದು ಹಾಗೆಯೇ. ತಂಗಿಯರನ್ನ ನೋಡಲು ಬಂದವರನ್ನ ತಿಂಡಿ ಕಾಫಿ ಇಟ್ಟು ಸತ್ಕರಿಸಿದೆ. ಅವರೇನು ಹೇಳಿದ್ರೋ ಕೇಳಿಸ್ಲಿಲ್ಲ. ಎಲ್ಲದಕ್ಕೂ ತಲೆಯಾಡಿಸಿದೆ. ಪರಿಣಾಮ ಉಳಿದಿದ್ದ ಗದ್ದೆ ಹೊಲಗಳು ಕೈ ಬಿಟ್ಟು ಹೋದ್ವು. ಎರಡನೆಯ ತಂಗಿ ಅವರ ಮನೆಗೆ ಸೊಸೆಯಾಗಿ ಹೊರಟು ಹೋದ ನಂತರವೇ ನನಗೆ ಅರಿವಾದದ್ದು ನಾನು ಸಂಸಾರದ ನೊಗಕ್ಕೆ ಹೆಗಲು ಕೊಟ್ಟು ಇಳಿದು ಹೋಗಿದ್ದೇನೆಂದು. ವರ್ಷಗಳು ಕಳೆದು ಹೋದವು. ಅಮ್ಮನೆಂದು ನನ್ನ ಮದುವೆಯ ಮಾತೆತ್ತಲಿಲ್ಲ. ನನ್ನ ಬಾಳಿನಲ್ಲಿ ಯಾವ ಹುಡುಗಿಯೂ ಸುಳಿದು ಹೋಗಿರಲಿಲ್ಲ. ವಯೋಸಹಜವಾಗಿ ರಸ್ತೆಯಲ್ಲಿ ನಡೆಯುವಾಗ ಕನ್ನಿಕೆಯರು ಮನವಕ್ಕೂ ಕನಸಿನಲ್ಲಿ ಕಾಡುತ್ತಿದ್ದರಾದರೂ ಯಾರನ್ನೂ ನನ್ನವರಾಗಿ ಸ್ವೀಕರಿಸುವ ಧೈರ್ಯವಿರಲಿಲ್ಲ. ನನ್ನವಳಾಗಿ ಬಂದವಳು ಈ ಮನೆಯವಳಾಗಿ ನನ್ನ ಜವಾಬ್ದಾರಿಗೆ ಟೊಂಕ ಕಟ್ಟಿ ನಿಲ್ಲುತ್ತಾಳೆಂಬ ಏನು? ಹೀಗಾಗಿ ನಾನು ಯಾರಿಗೂ ಮನ ಸೋತಿರಲಿಲ್ಲ. ಆದರೆ ಹರೆಯ ನಿಸರ್ಗ ನಿಯಮಕ್ಕನುಗುಣವಾಗಿ ನನ್ನಲ್ಲಿಯೂ ಅರಳಿ ಕಣ್ಣ ಮುಚ್ಚಾಲೆ ಆಡಿತ್ತು. ಹುಡುಗಿಯರನ್ನ ಕದ್ದು ನೋಡಲು ಪ್ರಚೋದಿಸಿತ್ತು. ರಾತ್ರಿಯ ಕನಸಿನಲ್ಲಿ ಕಾಡಿ ಕರಗಿಸಿ ನೀರಾಗಿಸಿತ್ತು. ಆದರೂ ಎದೆಗುಂದದೆ ತುಟಿ ಕಚ್ಚಿ ಬಯಕೆಗಳ ಮಹಾಪೂರವನ್ನೇ ಮೆಟ್ಟಿ ನಿಂತಿದ್ದೆ. ದಿನಗಳು ಉರುಳಿದವು. ನನ್ನ ಅದೃಷ್ಟವೋ ಅಥವಾ ತಂಗಿಯರ ಪುಣ್ಯದ ಫಲವೋ, ನನ್ನ ಇಬ್ಬರೂ ತಂಗಿಯರಿಗೂ ನನ್ನ ಮೊದಲನೇ ಭಾವನೆ ವರಗಳನ್ನು ಹುಡುಕಿದ್ದರು. ಒಂದು ತಿಂಗಳಲ್ಲಿ ಮದುವೆ ಮಾಡಿ ಮುಗಿಸಿದ್ದೆ. ಅಮ್ಮನ ಒಡವೆ ಕೈ ಬಿಡುವುದರೊಂದಿಗೆ 20,000 ಸಾಲಕ್ಕೆ ಬಲಿ ಪಶುವಾಗಿದ್ದೆ. ಇನ್ನೊಬ್ಬಳು ಉಳಿದಿದ್ದಾಳೆ. ಅವಳ ಮದುವೆ ಮುಗಿಸಿದ್ರೆ ನನ್ನ ಜವಾಬ್ದಾರಿ ಮುಗಿಯಿತು ಎಂದುಕೊಂಡೆ. ಅಮ್ಮನಿಗೂ ಈಗ ವಯಸ್ಸಾಗಿತ್ತು. ಮೊದಲಿನಂತೆ ಕೆಲಸ ಮಾಡಲು ಆಗ್ತಾ ಇರಲಿಲ್ಲ. ನನಗೆ 50 ಆಯ್ತೆಂದ ಮೇಲೆ ಅಮ್ಮನ ಪಾಡೇನು? ನಿನ್ನೆ ದಿನ ಅಮ್ಮ ಅದೇನೋ ನನ್ನ ಬಗ್ಗೆ ಮುರುಕ ತೋರಿದ್ದಳು. ಶಿನಿ, ನಿನ್ನ ಬಾಳೆಲ್ಲ ಈ ಹುಡುಗಿಯರಿಗೆ ದಾರಿ ತೋರಿಸುವುದರಲ್ಲಿಯೇ ಕಳೆದು ಹೋಯ್ತಲ್ಲೋ, ನೀನು ಮದುವೆ ಮಾಡ್ಕೊಳ್ಳೋದು ಯಾವಾಗಲೋ? ಅಮ್ಮನಿಗೆ ಉತ್ತರಿಸೋ ಗೋಜಿಗೆ ಹೋಗ್ಲಿಲ್ಲ. ಇದುವರೆಗೂ ಒಮ್ಮೆಯೂ ನನ್ನ ಬಗ್ಗೆ ಯೋಚಿಸದೆ ಬರಿಯ ಕರ್ತವ್ಯಕ್ಕಷ್ಟೇ ಮಗನೆಂದು ಗುರುತಿಸಿದ ಅಮ್ಮನಿಗೂ ಎಂದೂ ಬರದ ಯೋಚನೆ ಇಂದೇಕೆ ಎಂದು ಕೋಪ ಉಕ್ಕಿತು. ನಾನು ಏನಾದರೆ ಏನ್ ಬಿಡಮ್ಮ, ನಿನ್ನ ಹೆಣ್ಮಕ್ಳಿಗೆಲ್ಲ ದಾರಿ ತೋರಿಸಿದ್ನಲ್ಲ, ಇನ್ನೊಬ್ಳಿಗೆ ಮಾಡಿದ್ರೆ ಮುಗಿಯಿತು. ನನ್ನ ಪಾಡು ಹೇಗೋ ಆಗುತ್ತೆ. ಇನ್ನು ನನ್ನನ್ನ ಯಾರು ಕಟ್ಕೋತಾರೆ? ಹುಡುಗರಿಗೇನು, ಹುಡುಗಿಯರು ತಾವಾಗೆ ಮುಂದೆ ಬರ್ತಾರೆ. ನೀನು ಹೂ ಅನ್ನು, ನಾ ಹುಡುಕ್ತೀನಿ. ನಾನು ಹುಡುಗ ಅಲ್ಲಮ್ಮ, ಮುದುಕ ಮುದುಕ. ಯಾಕೋ ಹಾಗೆಲ್ಲ ಅಂದು ನನ್ನ ಉರಿಸ್ತೀಯ? ನೀನೇ ಯಾರನ್ನಾದ್ರೂ ಹುಡುಕು. ಸದ್ಯ ಅದೊಂದು ಬೇರೆ ಕೇಡು. ನಿನ್ನ ಕೊನೆ ಮಗಳಿಗೆ ಹುಡುಗನನ್ನ ಹುಡುಕಿ ಮದುವೆ ಮಾಡಿದರೆ ಸಾಕಾಗಿದೆ. ಅಣ್ಣ ತಂಗಿಯ ಕರೆಗೆ ಎಚ್ಚೆತ್ತ. ಏನು ರಂಜಿತಾ ಎಂದೇ ಕುತೂಹಲದಿಂದ. ಅಣ್ಣ, ನಾನೊಬ್ಬರನ್ನ ಪ್ರೀತಿಸ್ತಾ ಇದ್ದೇನೆ, ಅವರನ್ನೇ ಮದುವೆ ಆಗ್ತೀನಿ. ಅವರು ನಮ್ಮ ಜಾತಿನೇ, ಸಿಂಪಲ್ ಆಗಿ ಮದುವೆ ಆಗೋಣ ಅಂದಿದ್ದಾರೆ. ನಾಳೆ ನಿನ್ನ ಜೊತೆ ಮಾತಾಡೋಕೆ ಅವರ ತಂದೆ ತಾಯಿಗಳು ಬರ್ತಿದ್ದಾರಂತೆ. ತಂಗಿಯ ಮಾತಿಗೆ ಬೆರಗುಡಿದು ನೋಡಿದೆ. ಸದ್ಯ ಈ ಜವಾಬ್ದಾರಿ ಎದುರು ತಪ್ಪಿತ್ತಲ್ಲ ಎಂದು ಖುಷಿಯಾದೆ. ಆಗ್ಲಮ್ಮ, ನಾಳೆ ಕರ್ಕೊಂಡ್ ಬಾ ಎಂದೆ. ಮನಸ್ಸು ತಾನಾಗಿಯೇ ಮುದಗೊಂಡಿತು. ನನಗರಿವಿಲ್ಲದಂತೆ ನನ್ನ ಕಂಗಳು ಸಂಗೀತಾಳನ್ನ ದಿಟ್ಟಿಸಿದ್ದು ಇದಕ್ಕೆ ಇರಬೇಕು ಎನಿಸಿತು. ಸಂಗೀತ ಹಗಲೆಲ್ಲ ತನ್ನೊಂದಿಗೆ ತನ್ನ ಆಜ್ಞಾಧಾರಕಳಾಗಿ ದುಡಿಯುತ್ತಾಳೆ. ತನ್ನ ಸಂಸಾರದ ವಿಚಾರವನ್ನೆಲ್ಲ ಎಷ್ಟೋ ಬಾರಿ ತೆರೆದಿಟ್ಟಿದ್ದಾಳೆ. ಕಾಯಿಲೆಯ ತಂದೆ, ಮಲತಾಯಿಯ ನಿಂದೆ, ಐದಾರು ಜನ ಸೋದರ ಸೋದರಿಯರ ಹೊಣೆ, ಇವರ ಜಂಜಾಟದಲ್ಲಿ ಕುಗ್ಗಿ ಹೋಗಿದ್ದಾಳೆ. ಆದರೂ ಹರೆಯವನ್ನ ಬಚ್ಚಿಡಲಾದೀತೆ? ಅವಳಗರಿವಿಲ್ಲದಂತೆ ತಾರುಣ್ಯದ ಮೈಯಲ್ಲಿ ಲಾವಣ್ಯ ತುಂಬಿ ಹೊಚ್ಚ ಹೊಸ ಹೂವಾಗಿದ್ದಾಳೆ. ಅದನ್ನು ಅವಳು ಗಮನಿಸೇ ಇಲ್ಲ. ಎಷ್ಟೋ ಬಾರಿ ನನ್ನ ಹತ್ತಿರವೇ ಕುಳಿತು ಮಾತಾಡಿದ್ದಾಳೆ, ಕಷ್ಟಗಳನ್ನು ತೋಡ್ಕೊಂಡಿದ್ದಾಳೆ. ಜೊತೆಗೆ ಅವಳ ಕಷ್ಟದ ಪರಿಸ್ಥಿತಿಯಲ್ಲಿ ಕೆಲಸ ಕೊಟ್ಟು ಉಪಕಾರ ಮಾಡಿದ್ದೇನೆಂಬ ಕೃತಜ್ಞತೆ ಅವಳಲ್ಲಿದೆ. ಆದ್ದರಿಂದ ಅವಳನ್ನೇ ಯಾಕೆ ಕೇಳಬಾರ್ದು ಎಂದುಕೊಳ್ಳುತ್ತೇನೆ. ಕೇವಲ 24 ವಸಂತಗಳನ್ನು ದಾಟಿ ಕನಸು ಕಾಣ್ತಾ ಇರುವ ಅವಳಿಗೆ ಅವಳಿಗಿಂತ 2 ಪಟ್ಟು ದೊಡ್ಡವನಾದ ನಾನು ಸಾಟಿಯೇ ಎನಿಸಿದ್ರೂ ಅವಳು ನನ್ನನ್ನು ಒಪ್ಪುವಳೆಂಬ ಏನೋ ದೂರದ ಆಸೆ. ಸಾರ್ ಬರ್ತೀರಾ ಹೋಗೋಣ, ಆಗಲೇ 5 ಗಂಟೆ ಆಯ್ತಾ ಎಂದು ನಗುತ್ತಾ ಹೇಳುತ್ತೇನೆ. ತಿಳಿ ಗುಲಾಬಿ ವರ್ಣದ ಗಾರ್ಡನ್ ಸೀರೆಯಲ್ಲಿ ಸಂಗೀತಾಳ ಮೈ ಸೊಗಸಾಗಿ ಕಾಣುತ್ತಿದೆ. ನಡಿಗೆ ಮಯೂರದ ನಾಟ್ಯವನ್ನ ನಾಚಿಸುವಂತಿದೆ. ಇಬ್ಬರೂ ನಡೆಯುತ್ತಾ ಕಾಮತ್ನಲ್ಲಿ ಕಾಫಿ ಸೇವಿಸಿ ಲಾಲ್ಬಾಗಿನ ಒಳ ನಡೆಯುತ್ತೇವೆ. ಸಂಗೀತ, ನಿಮ್ಮ ಹತ್ತಿರ ಒಂದು ವಿಚಾರ ಮಾತಾಡುವುದಿದೆ, ನೀವು ಇಲ್ಲ ಅನ್ಬಾರ್ದು, ನೇರ ವಿಷಯಕ್ಕೆ ಬರುತ್ತೇನೆ. ಸರ್, ನಾನೊಂದು ಮಾತು ಕೇಳ್ತೀನಿ, ನೀವು ಖಂಡಿತ ನಡೆಸ್ಕೊಡ್ಬೇಕು. ಆಮೇಲೆ ನೀವು ಹೇಳಿದ್ದಕ್ಕೆ ನಾನು ಇಲ್ಲ ಅನ್ನಲ್ಲ.
ಅವಳ ನಿಬಂಧನೆಗೆ ಅವಳನ್ನೇ ಅಚ್ಚರಿಯಿಂದ ದಿಟ್ಟಿಸುತ್ತೇನೆ. ಸರ್, ನಾನು ಮೊದಲು ಕೇಳಲಾ? ನನ್ನ ಭಾವನೆಗಳಿಗೆ ತಡೆ ಹಾಕಿದ ನಾನು, ಹೇಳು ಸಂಗೀತ ಹೇಳು, ನೀನೇ ಮೊದಲು ಹೇಳು ಏಕವಚನಕ್ಕಿಳಿಯುತ್ತೇನೆ. ಸರ್ ಸರ್ ನಾಚಿಕೆಯಿಂದ ತಲೆ ತಗ್ಗಿಸುತ್ತಾಳೆ. ಗಲ್ಲ ಕೆಂಪಾಗುತ್ತದೆ. ಕಂಗಳು ಲಜ್ಜೆಯ ಭಾರದಿಂದ ಮುಚ್ಚಿಕೊಳ್ಳುತ್ತವೆ. ಅವಳ ವರ್ತನೆಯಿಂದ ನನಗೆ ಎಲ್ಲವೂ ಅರಿವಾಗುತ್ತದೆ. ಗಾವುದ ದೂರವಿದ್ದವಳು ಸನಿಹದಲ್ಲಿಯೇ ಕುಳಿತಿದ್ದಾಳೆ. ಹೇಳು ಮರಿ, ನನ್ನ ಹತ್ರ ನಾಚಿಕೆನಾ? ಪ್ರೀತಿಯಿಂದ ತಲೆ ಸವರುತ್ತೇನೆ. ಸರ್, ನಾನೊಬ್ಬರನ್ನ ಪ್ರೀತಿಸ್ತಿದ್ದೀನಿ. ಅವರನ್ನೇ ಮದುವೆ ಆಗಲು ನಮ್ಮ ಮನೆಯಲ್ಲಿ ಒಪ್ತಿಲ್ಲ. ನೀವೇ ನನ್ನ ತಂದೆಯ ಸ್ಥಾನದಲ್ಲಿ ನಿಂತು ನಮ್ಮ ಮದುವೆ ನಡೆಸ್ಕೊಟ್ರಿ ನಾನು ನಿಮಗೆ ಚಿರ ಋಣಿಯಾಗಿರ್ತೇನೆ ಸರ್. ದೊಡ್ಡ ಮನಸ್ಸು ಮಾಡಿ ಯಾಚಿಸುತ್ತಾಳೆ ಸಂಗೀತ. ನಾನು ಕಲ್ಲಾಗುತ್ತೇನೆ. ಮಾತು ಮರೆಯುತ್ತದೆ. ದೇಹ ಜಡವಾದಂತಾದರೂ ಕರ್ತವ್ಯ ಎಚ್ಚೆತ್ತು ನನಗರಿವಿಲ್ಲದಂತೆ ಅವಳ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸುತ್ತೇನೆ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.